ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾರ್ಥಿಗಳೇ, ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ವಿದ್ಯುತ್ ಕಾಂತೀಯ ವಿಕಿರಣಗಳ ಉಪಯೋಗಗಳ ಬಗ್ಗೆ ನೋಡೋಣ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೆಯದಾಗಿ ರೇಡಿಯೋ ತರಂಗಗಳು. 1886ರಲ್ಲಿ ರೇಡಿಯೋ ಅಲೆಗಳನ್ನು ಪತ್ತೆ ಹಚ್ಚಿದ ವಿಜ್ಞಾನಿ Heinrich Hertz. Doctor J.C. Bose ಎಂಬ ಭಾರತೀಯ ವಿಜ್ಞಾನಿ ರೇಡಿಯೋ ಸಂಪರ್ಕದ ಸಾಧ್ಯತೆಯನ್ನು ಪ್ರತಿಪಾದಿಸಿದರು. 1901ರಲ್ಲಿ ಗುಗ್ಲಿಮಾ ಮಾರ್ಕೋನಿ ಅಟ್ಲಾಂಟಿಕ್ ಸಾಗರದಾಚೆಗೆ ದೂರ ಸಂಪರ್ಕವನ್ನು ಯಶಸ್ವಿಯಾಗಿ ಸಾಧಿಸಿದನು. ರೇಡಿಯೋ ತರಂಗಗಳ ಶಕ್ತಿ ಕಡಿಮೆ ಹಾಗೂ ಅವು ಹೆಚ್ಚು ದೂರ ಕ್ರಮಿಸುತ್ತವೆ. ರೇಡಿಯೋ ತರಂಗಗಳನ್ನು ರೇಡಿಯೋ, ಟಿವಿ ಪ್ರಸಾರ ಕೇಂದ್ರಗಳಲ್ಲಿ ಬಳಸುತ್ತಾರೆ. ಹ್ರಸ್ವ ತರಂಗ ದೂರದ ರೇಡಿಯೋ ಅಲೆಗಳನ್ನು ದೂರ ಸಂಪರ್ಕ ವ್ಯವಸ್ಥೆಯಲ್ಲಿ, ಉಪಗ್ರಹ ಸಂಪರ್ಕ ವ್ಯವಸ್ಥೆಯಲ್ಲಿ ಬಳಸುತ್ತಾರೆ. ರೇಡಿಯೋ ತರಂಗಗಳನ್ನು mobile walkie talkie, GPS, wireless ಪೇಜರ್ಗಳಲ್ಲಿ, ವೈಫೈಗಳಲ್ಲಿ ಬಳಸುವರು ಮತ್ತು ರಾಡಾರ್ಗಳಲ್ಲಿ ಬಳಸುತ್ತಾರೆ. ಸೂಕ್ಷ್ಮ ತರಂಗಗಳು. ಸೂಕ್ಷ್ಮ ತರಂಗಗಳನ್ನು 1864ರಲ್ಲಿ ಮ್ಯಾಕ್ಸ್ವೆಲ್ ಕಂಡುಹಿಡಿದರು. ರಾಡಾರ್, ಉಪಗ್ರಹ ಸಂಪರ್ಕ, ಸೂಕ್ಷ್ಮ ತರಂಗ ಒಲೆಗಳಲ್ಲಿ ಬಳಸುತ್ತಾರೆ. ಮೊಬೈಲ್ ಸಂವಹನಕ್ಕೆ ಉಪಗ್ರಹ ಸಂಪರ್ಕ ವ್ಯವಸ್ಥೆಯಲ್ಲಿ ಬಳಸುವರು. ಸೂಕ್ಷ್ಮ ತರಂಗ ಒಲೆಯನ್ನು ಕಂಡುಹಿಡಿದವರು ಸ್ಪೆನ್ಸರ್. ಸೂಕ್ಷ್ಮ ತರಂಗ ಒಲೆಗಳಲ್ಲಿ ಬೋರೋಸಿಲಿಕೇಟ್ ಗಾಜನ್ನು ಬಳಸುವರು. ಅದು ಹೆಚ್ಚು ಶಾಖವನ್ನು ತಡೆಯುವ ಶಕ್ತಿಯನ್ನು ಹೊಂದಿರುತ್ತದೆ. ಸೂಕ್ಷ್ಮ ತರಂಗ ಒಲೆಗಳಲ್ಲಿ ಪ್ಲಾಸ್ಟಿಕ್ ಬಳಸುವುದಿಲ್ಲ, ಕಾರಣ ಅದು ದ್ರವಿಸುವುದರಿಂದ. ಪ್ರಸ್ತುತವಾಗಿ ಸೂಕ್ಷ್ಮ ತರಂಗ ಒಲೆಗಳಲ್ಲಿ ಟೆಫ್ಲಾನ್ ಲೇಪಿತ ಪ್ಲಾಸ್ಟಿಕ್ ಬಳಸಲಾಗುತ್ತದೆ. ಅವಕೆಂಪು ವಿಕಿರಣಗಳು. ವಿಲಿಯಂ ಹರ್ಷಲ್ 1800ರಲ್ಲಿ ಕಂಡುಹಿಡಿದ. ಒಂದು ಸಂಯುಕ್ತ ವಸ್ತುವಿನ ಅಣುರಚನೆಯನ್ನು ನಿರ್ಧರಿಸಲು, ದೂರವ್ಯಾಪ್ತಿ ಬಿಂಬಗ್ರಹಣದಲ್ಲಿ, ಶತ್ರು ಶಿಬಿರಗಳನ್ನು ಪತ್ತೆ ಮಾಡಲು, ಪುರಾತನ ವರ್ಣಚಿತ್ರಗಳನ್ನು ಪರೀಕ್ಷಿಸಲು, ನಕಲು ಮಾಡಿದ್ದಲ್ಲಿ ಪತ್ತೆ ಮಾಡಲು. ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಅವಕೆಂಪು ಶೋಧನ ದೀಪ, ದೂರದರ್ಶಕ ಅಭಿವೃದ್ಧಿಗೊಳಿಸಲಾಯಿತು. ಮೇಲ್ಮೈ ಊತ, ಮೂಳೆಗಳ ಸ್ಥಾನಪಲ್ಲಟ, ಉಳುಕಿನ ಚಿಕಿತ್ಸೆಗಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ರಕ್ತ ಪರಿಚಲನೆಯನ್ನು ಚೋದಿಸುತ್ತದೆ. ಟಿವಿ ರಿಮೋಟ್ನಲ್ಲಿ ಸೌರ ಸಾಧನಗಳು ಅವಕೆಂಪು ವಿಕಿರಣಗಳನ್ನು ಹೀರಿಕೊಳ್ಳುತ್ತವೆ. ಸಿಸಿಟಿವಿಯಲ್ಲಿ ಬಳಸುತ್ತಾರೆ. ಖೋಟಾ ನೋಟುಗಳನ್ನು ಪತ್ತೆ ಹಚ್ಚಲು ಬಾರ್ ಕೋಡಿಂಗ್ನಲ್ಲಿ ಬಳಸುವರು. ವಿಕಿರಣಶೀಲ ಪ್ರಯೋಗಶಾಲೆಯಲ್ಲಿ, ಸೂಕ್ಷ್ಮದರ್ಶಕ ಯಂತ್ರಗಳಲ್ಲಿ. ಸೂರ್ಯನ ಬೆಳಕಿನಲ್ಲಿ 33% ಅಥವಾ 1/3 ಭಾಗದಷ್ಟು ಅವಕೆಂಪು ವಿಕಿರಣಗಳನ್ನು ಹೊಂದಿದ್ದು ಶಾಖ ಮತ್ತು ಬೆಳಕಿಗೆ ಕಾರಣವಾಗಿವೆ. ಜೀನ್ಗಳನ್ನು ಬೇರ್ಪಡಿಸಲು ಬಳಸುವರು. ಹಸಿರುಮನೆ ಪರಿಣಾಮವನ್ನು ಉಂಟುಮಾಡುತ್ತವೆ. ದೃಗ್ಗೋಚರ ಬೆಳಕು, ವಿಸಿಬಲ್ ಲೈಟ್.
ಗೋಚರ ಬೆಳಕಿನ ಸ್ವಾಭಾವಿಕ ಮೂಲ ಸೂರ್ಯ. ಮನೆಗಳಲ್ಲಿ ವಿದ್ಯುತ್ ದೀಪಗಳ ಉರಿಯುವಿಕೆ, ಎಣ್ಣೆ ದೀಪಗಳ ಉರಿಯುವಿಕೆಯಿಂದಲೂ ಗೋಚರ ಬೆಳಕನ್ನು ಪಡೆಯಲಾಗುತ್ತದೆ. ವಸ್ತುಗಳನ್ನು ವೀಕ್ಷಿಸಲು, ದ್ಯುತಿಸಂಶ್ಲೇಷಣೆ ಮೂಲಕ ಆಹಾರ ತಯಾರಿಸಲು, ಫೋಟೋಗ್ರಫಿಯಲ್ಲಿ ಬಳಸುವರು. ದೂರದರ್ಶಕದ ಮೂಲಕ ವಸ್ತುಗಳನ್ನು ವೀಕ್ಷಿಸಲು, ಸಣ್ಣ ವಸ್ತುಗಳನ್ನು ವೀಕ್ಷಿಸಲು, ಸೂಕ್ಷ್ಮದರ್ಶಕದ ಮೂಲಕ ಸಣ್ಣ ವಸ್ತು ವೀಕ್ಷಿಸಲು. ಇದರ ವ್ಯಾಪ್ತಿ 400 ನ್ಯಾನೋಮೀಟರ್ನಿಂದ 750 ನ್ಯಾನೋಮೀಟರ್. ಅಲ್ಟ್ರಾವೈಲೆಟ್ ರೇಸ್, ನೇರಳಾತೀತ ವಿಕಿರಣಗಳು. ನೇರಳಾತೀತ ವಿಕಿರಣವನ್ನು ಅದರ ಫೋಟೋಗ್ರಫಿಕ್ ಕ್ರಿಯೆಯಿಂದಾಗಿ ಜೆ.ಡಬ್ಲ್ಯೂ. ರಿಟ್ಟರ್ ಎಂಬ ವಿಜ್ಞಾನಿ 1801ರಲ್ಲಿ ಕಂಡುಹಿಡಿದ. ರಾಸಾಯನಿಕ ಕ್ರಿಯೆಗಳಲ್ಲಿ ವೇಗವರ್ಧಕವಾಗಿ ಬಳಸುವರು. ಪ್ರತಿದೀಪ್ತಿಯನ್ನು ಚೋದಿಸುತ್ತದೆ. ಕೃತಕ ರತ್ನ, ನೈಸರ್ಗಿಕ ರತ್ನ ಗುರುತಿಸಲು ಬಳಸುವರು. ಸೂಕ್ಷ್ಮಾಣುಜೀವಿಗಳನ್ನು ಕೊಲ್ಲುವುದರಿಂದ ವಂದ್ಯಕಾರಕವಾಗಿ ಬಳಸುವರು. ಕುಡಿಯುವ ನೀರಿನ ವಂದ್ಯಕಾರಕವಾಗಿ ಬಳಸುವರು. ಶಸ್ತ್ರಚಿಕಿತ್ಸೆಯ ಉಪಕರಣಗಳ ವಂದ್ಯಕಾರಕವಾಗಿ ಬಳಸುವರು. ಅಂಗಾಂಶ ಕೃಷಿಯಲ್ಲಿ ಬಳಸುವರು. ತದ್ರೂಪಿಗಳು ಮತ್ತು ಕೃತಕ ಗರ್ಭಧಾರಣೆಯಲ್ಲಿ ವಂದ್ಯಕಾರಕವಾಗಿ ಬಳಸುವರು. ದೇಹಕ್ಕೆ ಚುಚ್ಚುವ ಉಪಕರಣಗಳ ವಂದ್ಯಕಾರಕವಾಗಿ ಬಳಸುವರು. ಅಳಿವಿನಂಚಿನಲ್ಲಿರುವ ಜೀವಿಗಳ ಸೀಡ್ ಬ್ಯಾಂಕಿಂಗ್ನಲ್ಲಿ ವಂದ್ಯಕಾರಕವಾಗಿ ಬಳಸುವರು. ಸೂರ್ಯರಶ್ಮಿಯ ಚಿಕಿತ್ಸೆಯಲ್ಲಿ ಬಳಸುವರು. ರಿಕೆಟ್ಸ್, ಮೂಳೆ, ಚರ್ಮರೋಗಗಳ ಚಿಕಿತ್ಸೆಯಲ್ಲಿ. ಸೌಮ್ಯ ನೇರಳಾತೀತ ವಿಕಿರಣಗಳು ವಿಟಮಿನ್ ಡಿ ಸಂಶ್ಲೇಷಣೆಯಲ್ಲಿ, ದ್ಯುತಿವಿದ್ಯುತ್ ಎಚ್ಚರಿಕೆ ಗಂಟೆಗಳಲ್ಲಿ ನೀಲಿ ಛಾಯೆಯನ್ನು ಹೊಂದಿರುತ್ತವೆ ಇವು. DNA ಬೆರಳಚ್ಚಿನಲ್ಲಿ ಬಳಸುವರು. ತಂಪು ಕನ್ನಡಕವನ್ನು ಬೇಸಿಗೆಯಲ್ಲಿ ಬಳಸುವುದರಿಂದ ನೇರಳಾತೀತ ವಿಕಿರಣಗಳನ್ನು ತಡೆಯುತ್ತದೆ. ನೇರಳಾತೀತ ವಿಕಿರಣಗಳು ಚರ್ಮದ ಕ್ಯಾನ್ಸರನ್ನು ಉಂಟುಮಾಡುತ್ತವೆ. ಅಪಾಯಗಳು. ಈ ವಿಕಿರಣ ಬೆಳಕು ಗೋಚರ ಬೆಳಕಿನ ರೀತಿಯಲ್ಲಿ ಉತ್ಸರ್ಜಿತವಾಗುತ್ತದೆ. ಆದರೂ ಅದರ ಅಲೆಯ ಉದ್ದ ತುಂಬ ಚಿಕ್ಕದಾಗಿದ್ದು ಇದರಿಂದಾಗಿ ಅವು ತುಂಬ ಶಕ್ತಿಯುತವಾಗಿವೆ. ಹಾಗಾಗಿ ಜೀವ ವ್ಯವಸ್ಥೆಗಳಿಗೆ ಹಾನಿ ಉಂಟು ಮಾಡಬಲ್ಲವು. ಭೂ ವಾತಾವರಣದ ಮೇಲ್ಪದರದಲ್ಲಿ ಓಜೋನ್ ಪದರವಿದೆ. ಶಕ್ತಿಶಾಲಿಯಾದ ನೇರಳಾತೀತ ವಿಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಸಕಲ ಜೀವಿಗಳನ್ನು ಅದರ ಅಪಾಯದಿಂದ ರಕ್ಷಿಸುತ್ತದೆ. ಆದರೆ ದುರದೃಷ್ಟವಶಾತ್ ಮಾನವನ ಮಿತಿಮೀರಿದ ಚಟುವಟಿಕೆಯಿಂದ ಉಂಟಾದ ಪರಿಸರ ಮಾಲಿನ್ಯವು ಓಝೋನ್ ಪದರವನ್ನು ನಾಶಗೊಳಿಸುತ್ತಿದೆ. ವಿಶೇಷವಾಗಿ CFC ಗಳು ಓಝೋನ್ ನಾಶವಾದ ಪ್ರಮುಖ ಮೂಲವಾಗಿದೆ. ಎಕ್ಸ್ ಕಿರಣಗಳು 1895ರಲ್ಲಿ ಜರ್ಮನಿಯ ವಿಜ್ಞಾನಿ ವಿಲಿಯಂ ರಾಂಟ್ಜನ್ ಆವಿಷ್ಕರಿಸಿದರು. 1901ರಲ್ಲಿ ವೈದ್ಯಕೀಯ ನೋಬೆಲ್, ಸಾರಿ, ಭೌತಶಾಸ್ತ್ರದ ನೋಬೆಲ್ ದೊರೆಯಿತು. ಇದರ ಅಲೆಯ ಉದ್ದ ಚಿಕ್ಕದಾಗಿದ್ದು ಉಚ್ಚ ಛೇದನ ಸಾಮರ್ಥ್ಯವುಳ್ಳ ವಿದ್ಯುತ್ಕಾಂತೀಯ ತರಂಗಗಳಾಗಿವೆ.
ಮೂಳೆ ಮುರಿತವನ್ನು ಪತ್ತೆ ಹಚ್ಚಬಹುದು. ಶರೀರವನ್ನು ಹೊಕ್ಕಿರಬಹುದಾದ ಪರಕೀಯ ವಸ್ತುಗಳನ್ನು ಗುರುತಿಸಲು ಕಲ್ಲು, ನಾಣ್ಯ, ಕಬ್ಬಿಣದ ಚೂರು. ನಮ್ಮ ದೇಹದಲ್ಲಿ ಗಾಜನ್ನು ಪತ್ತೆ ಹಚ್ಚಲು ಸಾಧ್ಯವಿಲ್ಲ, ಕಾರಣ ಎಕ್ಸ್ ಕಿರಣ ಇದು ಪ್ರತಿಫಲಿಸುತ್ತದೆ. ಕ್ಯಾನ್ಸರ್, ಚರ್ಮ ರೋಗಗಳ ಚಿಕಿತ್ಸೆಯಲ್ಲಿ ಬಳಸುವರು. ಇವು ಕಡಿಮೆ ಆವೃತ್ತಿ ಹೊಂದಿರುವುದರಿಂದ ಚರ್ಮರೋಗದ ಚಿಕಿತ್ಸೆಯಲ್ಲಿ ಬಳಸುವರು. ರೇಡಿಯೋ ಛಾಯಾಬಿಂಬನದಲ್ಲಿ, ಹರಳುಗಳ ರಚನೆಯ ಅಧ್ಯಯನದಲ್ಲಿ, ರೇಡಿಯೋಗ್ರಫಿಯಲ್ಲಿ ಇದು ಗಾಮಾ ವಿಕಿರಣದ ಸಾಮ್ಯತೆಯನ್ನು ಹೊಂದಿದೆ. ಗಾಮಾ ವಿಕಿರಣಗಳು ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ವಿಕಿರಣ ಪಟುತ್ವವನ್ನು ಹೊಂದಿರುವ ಏಕೈಕ ವಿಕಿರಣ ಗಾಮಾ ವಿಕಿರಣ. ಕಂಡುಹಿಡಿದ ವಿಜ್ಞಾನಿ ಪೌಲ್ ವಿಲ್ಲಾರ್ಡ್ ಮತ್ತು ಹೆನ್ರಿ ಬೆಕ್ವೆರಲ್. ಇವು ಕ್ಯಾನ್ಸರ್ ರೋಗ ಚಿಕಿತ್ಸೆಯಲ್ಲಿ, ರಾಸಾಯನಿಕಗಳ ತಯಾರಿಕೆಯಲ್ಲಿ ಕ್ರಿಯಾವರ್ಧಕವಾಗಿ ವರ್ತಿಸುತ್ತವೆ. ಸೂಕ್ಷ್ಮದರ್ಶಕದಲ್ಲಿ ಉಪಯೋಗಿಸುತ್ತಾರೆ. ದ್ಯುತಿವಿದ್ಯುತ್ ಪರಿಣಾಮ ಉಂಟು ಮಾಡಲು ಬಳಸುವರು. ರೇಡಿಯೋಗ್ರಫಿಯಲ್ಲಿ, ರೇಡಿಯೋ ಛಾಯಾಬಿಂಬನದಲ್ಲಿ ಬಳಸುವರು. ಇವಿಷ್ಟು ವಿದ್ಯುತ್ ಕಾಂತೀಯ ವಿಕಿರಣಗಳು ಮತ್ತು ಅವುಗಳ ಅನ್ವಯಗಳು. ಮತ್ತು ಈಗ ಲೇಸರ್ ವಿಕಿರಣದ ಅನ್ವಯಗಳನ್ನು ನೋಡಿದಾಗ ರಕ್ತರಹಿತ ಶಸ್ತ್ರಚಿಕಿತ್ಸೆಯಲ್ಲಿ, ಮೂತ್ರಜನಕಾಂಗದ ಕಲ್ಲಿನ ಚಿಕಿತ್ಸೆಯಲ್ಲಿ, ಕಣ್ಣಿನ ರೆಟಿನಾ ಚಿಕಿತ್ಸೆಯಲ್ಲಿ, ದಂತಕುಳಿ ಚಿಕಿತ್ಸೆ, ಯಕೃತ್ತಿನ ಕಲ್ಲಿನ ಚಿಕಿತ್ಸೆ, ಅಂಗ ಪರಿಚ್ಛೇದಿಸಲು, ಚರ್ಮರೋಗ ಚಿಕಿತ್ಸೆಯಲ್ಲಿ, ದೇಹದಲ್ಲಿ ಗಡ್ಡೆಯನ್ನು ನಿಯಂತ್ರಿಸಲು, ಲೇಸರ್ ರೇಂಜಿಂಗ್ ತಂತ್ರಜ್ಞಾನದಲ್ಲಿ ಎರಡು ವಸ್ತುಗಳ ನಡುವಿನ ದೂರವನ್ನು ಅಳೆಯಲು, ಭೂಮಿ ಮತ್ತು ಚಂದ್ರರ ನಡುವಿನ ದೂರ ಅಳೆಯಲು, ಕೈಗಾರಿಕೆಯಲ್ಲಿ ನಿಖರವಾಗಿ ಕತ್ತರಿಸಲು ಮತ್ತು ಕೊರೆಯಲು, ಕೃತಕ ಉಪಗ್ರಹಗಳನ್ನು ತಯಾರಿಸಲು, ವಜ್ರಕ್ಕೆ ನಿರ್ದಿಷ್ಟ ಆಕಾರ ನೀಡಲು, ವಾತಾವರಣದಲ್ಲಿ ಮಾಲಿನ್ಯದ ಮಟ್ಟ ಪತ್ತೆ ಹಚ್ಚಲು, ರಾಮನ್ ರೋಹಿತ ದರ್ಶಕದಿಂದ ಒಂದು ವಸ್ತುವಿನ ಅಣುರಚನೆಯನ್ನು ತಿಳಿಯಲು, ದೃಗ್ನಾರುಗಳನ್ನು ಬಳಸಿ ದೃಕ್ ಸಂಪರ್ಕ ಮಾಡುವಲ್ಲಿ ಲೇಸರ್ ಬಹಳ ಉಪಯೋಗಿ. ಈ ತಾಂತ್ರಿಕೆಯಿಂದ ಆಧುನಿಕ ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗಿದೆ. ಲೇಸರ್ 5 ವಿಧಗಳಿವೆ. ಘನ ಸ್ಥಿತಿ ಲೇಸರ್, ಅನಿಲ ಲೇಸರ್, ಎಕ್ಸಮೈರ್ ಲೇಸರ್, ಬಣ್ಣದ ಲೇಸರ್, ಅರೆವಾಹಕ ಲೇಸರ್. ಇವಿಷ್ಟು ಕೂಡ ಲೇಸರ್ನ ವಿಧಗಳಾಗಿವೆ. ವಿದ್ಯುತ್ಕಾಂತೀಯ ವಿಕಿರಣಗಳ ಗುಣಗಳು. ಕೆಲಸ ಮಾಡುವ ಸಾಮರ್ಥ್ಯವೇ ಶಕ್ತಿ. ಶಕ್ತಿಯು ವಿವಿಧ ರೂಪಗಳಲ್ಲಿ ದೊರೆಯುತ್ತದೆ. ಒಂದು ರೂಪದ ಶಕ್ತಿಯನ್ನು ಮತ್ತೊಂದು ರೂಪಕ್ಕೆ ಪರಿವರ್ತಿಸಬಹುದು. ಒಂದು ಮಾಧ್ಯಮದಲ್ಲಿ ಉಂಟಾಗುವ ಕ್ಷೋಭೆಯೇ ಅಲೆ ಅಥವಾ ತರಂಗ. ತರಂಗದ ವೇಗವು ಅದರ ಆವೃತ್ತಿ ಮತ್ತು ತರಂಗದ ದೂರಗಳ ಗುಣಲಬ್ಧವಾಗಿದೆ. ಇವುಗಳ ಗುಣಲಕ್ಷಣಗಳು ಈ ಕೆಳಗಿನಂತಿವೆ. ಇವು ಅಡ್ಡ ತರಂಗಗಳು. ಕಾಂತ ಮತ್ತು ವಿದ್ಯುತ್ ಕ್ಷೇತ್ರಗಳ ಘಟಕಗಳನ್ನಾಗಿ ಹೊಂದಿವೆ. ಕಾಂತಕ್ಷೇತ್ರ ಮತ್ತು ವಿದ್ಯುತ್ ಕ್ಷೇತ್ರಗಳು ಪರಸ್ಪರ ಲಂಬವಾಗಿರುತ್ತವೆ.
ವಿದ್ಯುತ್ಕಾಂತೀಯ ತರಂಗಗಳು ಪ್ರತಿಫಲನ, ವಕ್ರೀಭವನ, ವ್ಯತಿಕರಣ ಮುಂತಾದ ಲಕ್ಷಣಗಳನ್ನು ತೋರಿಸುತ್ತವೆ. ಇವುಗಳನ್ನು C is equal to F lambda ಎಂಬ ಸೂತ್ರದಿಂದ ಪಡೆಯಬಹುದು. ತರಂಗ ಚಲನೆಗೆ ಹೊಂದಿಕೊಂಡ ಗುಣಗಳ ಜೊತೆಗೆ ವಿದ್ಯುತ್ಕಾಂತೀಯ ವಿಕಿರಣಕ್ಕೆ ಕಣಗಳಂತಹ ಲಕ್ಷಣಗಳಿವೆ. ಬೇರೆ ಬೇರೆ ಆವೃತ್ತಿಗಳ ವಿಕಿರಣಗಳು ದ್ರವ್ಯದೊಡನೆ ಭಿನ್ನ ರೀತಿಯಲ್ಲಿ ವರ್ತಿಸುತ್ತವೆ. ವಿದ್ಯುತ್ಕಾಂತೀಯ ವಿಕಿರಣಗಳ ಆವೃತ್ತಿಗಳ ಭಿನ್ನತೆಯ ಪರಿಣಾಮವಾಗಿ ಅವುಗಳ ಗುಣಗಳಲ್ಲೂ ಭಿನ್ನತೆ ಇದೆ. ವಿದ್ಯುತ್ಕಾಂತೀಯ ವಿಕಿರಣಗಳು ಬೆಳಕಿನ ವೇಗದಲ್ಲಿ ಚಲಿಸುತ್ತವೆ, 3 into 10 to the power 8 meter per second. ವಿದ್ಯುತ್ಕಾಂತೀಯ ತರಂಗಗಳಿಗೆ ತರಂಗ ದೂರದ ವ್ಯಾಪ್ತಿಯು ಸುಮಾರು 10ರ ಘಾತ -15 ಮೀಟರ್ನಿಂದ 100 ಕಿಲೋಮೀಟರ್ವರೆಗೆ ಇರುತ್ತದೆ. ಇವು ವಿದ್ಯುತ್ಕಾಂತೀಯ ತರಂಗಗಳ ಗುಣಲಕ್ಷಣಗಳು. ಮೊದಲೇ ಹೇಳಿದ್ದು basic knowledge of electromagnetic radiations. ಈಗ ದ್ಯುತಿಕೋಶದ ಅನ್ವಯಗಳನ್ನು ನೋಡಿದಾಗ, ಫೋಟೋ ಎಲೆಕ್ಟ್ರಿಕ್ ಸೆಲ್ನ ಉಪಯೋಗಗಳನ್ನು ನೋಡಿದಾಗ, ಚಲನಚಿತ್ರಗಳಲ್ಲಿ ಶಬ್ದಗಳ ಪುನರುತ್ಪಾದನೆಗೆ, ಬೀದಿ ದೀಪಗಳನ್ನು ಹೊಂದಿಸುವ ಮತ್ತು ಹೊತ್ತಿಸುವ ಮತ್ತು ನಂದಿಸುವ ಸ್ವಯಂಚಾಲಿತ ಸಾಧನಗಳಲ್ಲಿ, ಕೌಂಟಿಂಗ್ ಮಷಿನ್ಸ್, ನೋಟು ಎಣಿಸುವ ಯಂತ್ರಗಳಲ್ಲಿ, ಬರ್ಗ್ಲರ್ ಅಲಾರಾಮ್, ಕಳ್ಳತನ ಎಚ್ಚರಿಕೆ ಗಂಟೆಗಳಲ್ಲಿ, ಕಳ್ಳತನಕ ಎಚ್ಚರಿಕೆ ಗಂಟೆ ಕಂಡುಹಿಡಿದ ವಿಜ್ಞಾನಿ ಎಡ್ವಿನ್ ಹೋಮ್ಸ್, ದೂರದರ್ಶನ ಪ್ರಸಾರದಲ್ಲಿ, ಎಕ್ಸ್ಪೋಸರ್ ಮೀಟರ್ಗಳಲ್ಲಿ ನೀರಿನ ಮಟ್ಟವನ್ನು ನಿರ್ಧರಿಸಲು ದ್ಯುತಿಕೋಶವನ್ನು ಬಳಸುವರು.